ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಭಾಳ ದಿನದ ನಂತರ ವ್ಲಾಗ್ ಶುರು ಮಾಡತ್ತೀನಿ. ಊರಿಂದ ಬಂದ್ವಿ, ಬಂದು ಒಂದು ಒಂದು ಮಂತ್ ಆಯಿತು. ನಾನು ಯಾವುದು ವೀಡಿಯೋ ಏನೂ ಹಾಕಕ್ಕೆ ಹೋಗಿಲ್ಲ. ಯಾಕಂತಂದ್ರೆ ಯಾಕೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ತೊಗೊಳ್ಳೋಣ ಸ್ವಲ್ಪ ದಿನ ಅಂತ ಹೇಳ್ಬಿಟ್ಟು ನಾನು ಒಟ್ಟು ವೀಡಿಯೋನೂ ಮಾಡಿಲ್ಲ, ವೀಡಿಯೋನೂ ಹಾಕಿಲ್ಲ. ಆಮೇಲೆ ಶಾರ್ಟ್ ವೀಡಿಯೋಸ್ ಯಾವಾಗೊಂದು ಇವಾಗೊಂದು ಹಾಕ್ತಾಯಿದ್ದೆ. ಯಾಕಂತಂದ್ರೆ ನಂದು ಇಬ್ಬರು ಮಕ್ಕಳು ನೋಡಿಕೊಂಡು ಸ್ವಲ್ಪ ಮನೆಯಲ್ಲಿ ಅದು ಇದು ಕೆಲಸ ಎಲ್ಲ ಮಾಡಿಕೊಂಡು ಅದೇ ಆಗೋಗ್ತಿತ್ತು. ನಾನೇ ವಿಡಿಯೋ ಸ್ವಲ್ಪ ದಿನ ರೆಸ್ಟ್ ಕೊಡೋಣ ಅಂತೇಳಿ ಬಿಟ್ಟಿದ್ದೆ. ಸೊ ಮತ್ತೆ ಇವಾಗ ಹಾಕೋಣ ಅಂದರೆ ಹಾಕೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವತ್ತಿಂದ ಸ್ಟಾರ್ಟ್ ಮಾಡತ್ತೀನಿ. ಮತ್ತೆ ಮತ್ತೆ ಇದೇ ಥರ ಸಪೋರ್ಟ್ ಮಾಡಿರಿ. ಆಮೇಲೆ ಇವತ್ತೇನಂತಂದ್ರೆ ನಮ್ಮ ಆರಾಧ್ಯಗ ಅಕ್ಷರಾಭ್ಯಾಸ ಮಾಡಿಸ್ಕೋಬೇಕು, ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿವಿ. ಯಾಕಂತಂದ್ರೆ ಆಕಿ ಇವಾಗ ಬರೀಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ಲಿಕ್ಕತ್ತಾಳ. ನಮ್ಮ ತಲೆಯಲ್ಲಿ ಒಂದು ಶೃಂಗೇರಿಗೆ ಹೋಗಬೇಕು ಅಂತ ಇತ್ತು, ಬಟ್ ಶೃಂಗೇರಿಗೆ ಹೋಗೋಕೆ ಆಗ ಆಗ್ತಾಯಿಲ್ಲ. ಹಾಗಾಗಿ ಇಲ್ಲೇ ಜಾಲಹಳ್ಳಿ ಕ್ರಾಸ್ ಹತ್ರ ಒಂದು ದೇವಸ್ಥಾನ ಅದ, ಶಾರದಾಂಬೆ ದೇವಸ್ಥಾನ, ಅಲ್ಲೇ ಹೋಗಿ ಮಾಡಿಸ್ಕೊಂಬರೋಣ ಅಂತೇಳಿ ಅಂದ್ಕೊಂಡಿವಿ. ಯಾಕಂತಂದ್ರೆ ನೆಕ್ಸ್ಟ್ ಆಕಿ ಸ್ಕೂಲಿಗೆ ಹಾಕ್ಲಿಕ್ಕೆ ಈಗೆಲ್ಲ ಅಂಗನವಾಡಿಗೆಲ್ಲ ಕಳಿಸ್ಬೇಕಾದ್ರೂ ಯೂಸ್ ಆಗ್ತದ. ಅದಕ್ಕಂತೇಳಿ ಫಸ್ಟ್ ಅಕ್ಷರಾಭ್ಯಾಸ ಮಾಡಿಸ್ಬಿಡೋಣ ಅಂತೇಳಿ ಇವತ್ತು ನಾವು ಜಾಲಹಳ್ಳಿ ಕ್ರಾಸಿಗೆ ಹೊಂಟೀವಿ. ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ವ್ಲಾಗ್ ಮಾಡತ್ತೀನಿ, ಅದಕ್ಕೆ ಲೈಟ್ ಹಾಕ್ಕೊಂಡಿನಿ. ಹಾಂ ಫ್ರೆಂಡ್ಸ್ ನೋಡಿರಿ, ಬೇಗ ಬೇಗ ರೆಡಿ ಆದ್ವಿ.
ಅಯ್ಯ ವಿಡಿಯೋ ಕಟ್ತಡಿಪ್ಪ.
ನೋಡಿರಿ ನಮ್ಮ ಆರಾಧ್ಯನ ಔಟ್ಫಿಟ್ ಈ ಥರ ಅದ. ಬೇಗ ಸಿಂಪಲಾಗಿ ರೆಡಿ ಮಾಡಿದೆ. ಇವಾಗ ಬರ್ರಿ ಹೋಗೋಣ. ಇವಾಗ ಜಾಲಹಳ್ಳಿಗೆ ಬಂದ್ವಿ. ಇದು ಶಾರದಾಂಬೆ ದೇವಸ್ಥಾನ, ಭಾರಿ ಶಾಂತದ. ಈ ಶಾರದಾಂಬೆ ದೇವಸ್ಥಾನಕ್ಕೆ ನಾವು ಫಸ್ಟ್ ಟೈಮ್ ಬಂದಿದ್ದು.
ಆರಾಧ್ಯ.
ಜಾಲಹಳ್ಳಿ ಕ್ರಾಸ್ ಒಳಗದ. ಜಾಲಹಳ್ಳಿ ಜಾಲಹಳ್ಳಿ ಕ್ರಾಸ್ ಅಲ್ಲ, ಸಾರಿ, ಜಾಲಹಳ್ಳಿ ಊರು ಅದಲ್ಲ, ಅಲ್ಲಿ ಅದ. ಸೇಮ್ ಶೃಂಗೇರಿ ಶಾರದಾಂಬೆ ಥರನೇ. ಹಾಗಾಗಿ ನಾವು ಶೃಂಗೇರಿಗೆ ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲೇ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗನೆ ರೆಡಿಯಾಗಿ ಎಂಟೂವರೆಗೆ, ಆಲ್ಮೋಸ್ಟ್ ಎಂಟೂವರೆಗೆ ನಾವಲ್ಲಿ ಇದ್ವಿ ಜಾಲಹಳ್ಳಿ ಒಳಗೆ. ಇವಾಗ ಏನಂತಂದ್ರೆ ಅರ್ಚಕರು ಬಂದರು, ಬಂದು ನಮಗೆಲ್ಲ ರೆಡಿ ಮಾಡ್ಕೊಲಿಕತ್ತಿದ್ರು. ನಮ್ಮ ಮನೆಯವರು ಮಡಿ ಉಟ್ಕೊಂಡು ರೆಡಿ ಆದರು. ನಮ್ಗೆ ಫಸ್ಟು ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಎಲ್ಲಿ ಮಾಡಿಸ್ಬೇಕು ಏನೋ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಹಿಂಗೆ ಕೇಳಿಕೊಂಡು ಬಂದ್ವಿ. ನಮ್ಮ ಆರಾಧ್ಯ ಹಸಿವೆ ಆಗಿತ್ತು, ಒಂದು ಬಾಳೆಹಣ್ಣು ತಿಂದ್ಬಿಟ್ಲು. ಸೊ ನೋಡಿರಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಏನೇನು ಬೇಕಾಗ್ತಂದ್ರೆ ಕಾಯಿ, ಎಲೆ, ಅಡ್ಕೆ, ಅರ್ಶಿನದ ಕೊಂಬು, ಕೊಬ್ಬರಿ ಬಟ್ಲ, ಒಂದು ಐದು ಥರದ ಹಣ್ಣುಗಳು, ಸ್ಲೇಟು, ಬಳಪ, ಆಮೇಲೆ ನಿಮ್ಮ ಮಕ್ಕಳಿಗೆ ಏನಾದ್ರು ಕೊಡ್ಬೇಕಂತಂದ್ರೆ ಎಕ್ಸ್ಟ್ರಾ ಬುಕ್ಸು ಏನಾದ್ರು ತೊಗೊಂಬರ್ಬೇಕು. ನಾವು ತೊಗೊಂಬಂದಿದ್ವಿ, ಅಂದರೆ ಬೇರೆ ಮಕ್ಕಳಿಗೆ ಕೊಡೋಣ ಅಂಥೇಳಿ. ಅದಾದಮೇಲೆ ನಾನು ಸ್ವಲ್ಪ ಹಂಗೋ ಹಿಂಗೋ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಲಿಕತ್ತಿದ್ದೆ. ನೋಡಿರಿ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಮೇಲೆ ಅಕ್ಕಿ ಬೇಕು, ಬೆಲ್ಲದ ಅಚ್ಚು ಬೇಕು, ಕರ್ಪೂರ, ಊದಿನ ಕಡ್ಡಿ ಇವೆಲ್ಲ ಆಲ್ಮೋಸ್ಟ್ ಇದೇ ಇರ್ತಾವೆ. ಸೊ ನೋಡಿರಿ ನಾವು ಈ ಥರ ರೆಡಿ ಮಾಡ್ಕೊಂಡಿವಿ. ಅವ್ರು ಆಲ್ರೆಡಿ ಒಂದು ಗಣಪತಿಯ ಮೂರ್ತಿ ತಂದಿಟ್ಟು ಎಲ್ಲ ತೊಗೊಂಬಂದು ರೆಡಿ ಮಾಡಿ ಇಟ್ಕೊಂಡಿದ್ರು.
ಯಾಕಂತಂದ್ರೆ ಫಸ್ಟು ನಾವು ಕೇಳ್ಕೊಂಡಿದ್ವಿ ಏನೇನು ಬೇಕು ಏನಿಲ್ಲ ಅಂತ. ಅವ್ರೊಂದು ಲಿಸ್ಟ್ ಕಳಿಸಿದ್ರು. ನಾನು ಅದನ್ನು ಫೋಟೋ ಹಾಕ್ತೀನಿ. ನೀವು ಯಾರೋ ನೆಕ್ಸ್ಟು ಜಾಲಹಳ್ಳಿ ಒಳಗೆ ಮಾಡಿಸೋ ಹಂಗಿತ್ತಂತಂದ್ರೆ ಅದು ಗೂಗಲ್ದೊಳಗೆ ಇಲ್ಲ ಅವ್ರಿಗೆ ಹೋಗಿ ಭೇಟಿನೇ ಆಗ್ಬೇಕಾಗ್ತದೆ. ಆರ್ ಅಶೋಕ್ ಅವ್ರ ಮನೆ, ಆರ್ ಅಶೋಕ್ ಅಂತ ಇದಾರಲ್ಲ ಅವ್ರ ಮನೆ ಹತ್ರನೇ ಹತ್ರ ಆಗ್ತದೆ ನೋಡಿರಿ. ಆಲ್ಮೋಸ್ಟ್ ಪೂಜೆ ನಡ್ದದ, ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಸ್ವಲ್ಪ ಸ್ವಲ್ಪ ಕೆಲವೊಂದು ಕ್ಲಿಪ್ಸ್ ತೊಗೊಂಡಿದ್ದೀನಿ. ಸೊ ಫಸ್ಟು ಅದೆಲ್ಲ ಮಾಡ್ತಾರೆ, ಏನೇನೋ ಪೂಜೆ ಎಲ್ಲ ಮಾಡಬೇಕು, ಮಾಡಿ ಆಮೇಲೆ ಆಕೆಗೆ ಬರೆಸ್ತಾರೆ, ಲಾಸ್ಟಿಗೆ ಬರೆಸ್ತಾರೆ. ಫಸ್ಟ್ ಫಸ್ಟ್ ಏನಂದ್ರೆ ಗಣಪತಿ ಪೂಜೆ ಮಾಡಬೇಕು. ಗಣಪತಿ ಪೂಜೆ ಮಾಡಿ ಆಮೇಲೆ ಆಕೆಗೆ ಸ್ಲೇಟು ಬಳಪ ಎಲ್ಲ ಪೂಜೆ ಮಾಡಿ ಆಮೇಲೆ ನೋಡಿರಿ ಇವಾಗ ಅಕ್ಕಿ ಒಳಗೆ ಬರೆಸ್ತಾರೆ.
ಹಿಡ್ಕೋಬೇಕು, ಚಂದ ಹಿಡ್ಕೋಬೇಕು.
ಪೆನ್ ಹಿಡ್ಕತ್ತಲ್ಲ, ಹಂಗೆ ಹಿಡ್ಕ. ಹ್ಞೂ, ಹಿಡ್ಕ. ಹಾಂ, ಗುಡ್.
ಹ್ಞೂ, ಕುಲದೇವತೆ ಬರ್ಬೇಕಲ್ಲ.
ಹ್ಞೂ,
ಕುಲ
ಅಲ್ಲಿ ನೋಡಿ ಬರೀ ಸೋನಿ ಸೋನಿ ಸುಮ್ ಬರೀ.
ಪ್ರಸನ್ನ. ಓಂ. ಹ್ಞೂ, ಓಂ.
ಫಸ್ಟು ಅಕ್ಕಿ ಒಳಗೆ ಕುಲದೇವರದು ಹೆಸರು ಬರೆದು ಆಮೇಲೆ ಓಂ ಅಂತ ಬರಿ ಅಂತ ಹೇಳಿದರು. ಕುಲದೇವರದು ಬರೆದು ಆಮೇಲೆ ಅಕ್ಕಿ ಒಳಗೆ ಓಂ ಅಂತ ಬರೆದು ಇಟ್ಟಿದ್ವಿ. ಅದಾದಮೇಲೆ ಸ್ಲೇಟ್ ಎಲ್ಲ ಪೂಜೆ ಮಾಡಿಬಿಟ್ಟು ಫಸ್ಟಿಗೆ ಅವರೇ ಬೆಳೆದಿರ್ತಾರೆ, ಗಣೇಶಾಯ ನಮಃ, ಕುಲದೇವತಾಯ ನಮಃ, ಸರಸ್ವತಿಯ ನಮಃ ಅಂತ ಬರೆದಿರ್ತಾರೆ. ಅದನ್ನು ಪೂಜೆ ಮಾಡಿಬಿಟ್ಟು ಕೊಡ್ತಾರೆ. ಆಮೇಲೆ ನೆಕ್ಸ್ಟ್ ನಾವೇನು ಬರೆಸ್ಬೇಕಲ್ಲ, ಅ ಆ ಇ ಈ, ಅದು ಕನ್ನಡ ಇಂಗ್ಲೀಷು ಅಂದರೆ ಒನ್ ಟು ತ್ರೀ ಎಲ್ಲ ಏನೇನು ಬರೆಸ್ಬೇಕು ಎಲ್ಲನೂ ಅಲ್ಲೇ ಬರೆಸ್ಬಿಟ್ವಿ. ಅವ್ರು ಹೇಳಿದ್ರು ಎಲ್ಲ ಬರೆಸ್ಬಿಡಿ ಅಂತೇಳಿ, ಹಾಗಾಗಿ ಅದನ್ನೆಲ್ಲ ಬರೆಸ್ಲಿಕತ್ತಿದ್ವಿ. ನೀವು ಏನಾರು ಎಲ್ಲ ಫಸ್ಟು ಕೇಳಿಕೊಂಡು, ಯಾರು ಆಲ್ಮೋಸ್ಟು ಬೆಂಗಳೂರಾಗಿರೋರಿಗೆಲ್ಲ ಗೊತ್ತೇ ಇರ್ತದೆ. ಇವಾಗ ಯಾರಿಗೂ ಗೊತ್ತಿಲ್ಲದೆ ಇರೋರು ಜಾಲಹಳ್ಳಿ ಹೋಗಿ ಮಾಡಿಸ್ಕೋಬೋದು. ನಮಗೂ ಗೊತ್ತಿರಲಿಲ್ಲ, ಹೀಗೆ ಕೇಳ್ಕೊಂಬಿಟ್ಟು ಹೋಗಿದ್ವಿ. ನಿಮ್ಗೆ ಅಷ್ಟು ಮೀರಿ ಗೊತ್ತಾಗಲಿಲ್ಲ ಅಂತಂದ್ರೆ ಶಾರದಾಂಬ ದೇವಸ್ಥಾನ ಜಾಲಹಳ್ಳಿ ಅಂತ ಗೂಗಲ್ದೊಳಗೆ ಹಾಕಿದ್ರೆ ಸಿಗ್ತದೆ. ಅದಕ್ಕೆ ಏನೇನು ಬೇಕಾಗ್ತಾವಂತೇಳಿ ನಾನು ಇಲ್ಲಿ ಮೇಲೆ ಹಾಕಿರ್ತೀನಿ ನೋಡಿರಿ. ಇವೆಲ್ಲ ಐಟಮ್ ತೊಗೊಂಡು ಹೋಗ್ಬೇಕು.
ಹೇಳು.
Eight eight ಹಾಂ ನೈನ್ ಬರುತ್ತೆ.
Seven eight nine ten nine ಬರಿ, ನೈನ್ ಬರಿ. ಹಂಗ ನೈನ್ ಬರೆಯೋದು ನೋಡ್ತಾ.
ಹಾಂ, ಏಳು ಬರುತ್ತೆ.
ಟೆನ್ ಬರಿ, ಟೆನ್.
ಇಲ್ಲಿ ಬರ್ತದೆ.
ಹತ್ತು ಬರಿ, ಹತ್ತು.
ನೈನ್.
ಹಾಂ ಫ್ರೆಂಡ್ಸ್, ನೋಡಿರಿ ಇವಾಗ ಪೂಜೆ ಎಲ್ಲ ಮುಗೀತು. ಅರ್ಚಕರು ಮತ್ತು ಸರಸ್ವತಿ ಪೂಜೆಗೆಲ್ಲ ಹೋದ್ರು. ಅಂದರೆ ಬಂದಿರ್ತಾರಲ್ಲ ಅವರಿಗೆಲ್ಲ ತೀರ್ಥ ಪ್ರಸಾದ ಕೊಡಬೇಕು. ಹಾಗಾಗಿ ಅವರು ಮುಗೀತು, ಪೂಜೆ ಎಲ್ಲ ಮುಗೀತು. ಇವಾಗ ಸರಸ್ವತಿ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಒಂದೆರಡು ಫೋಟೋ ತೆಕ್ಕೊಂಡ್ವಿ. ಯಾಕಂದ್ರೆ ಸರಸ್ವತಿ ಸಿಗೋದೇ ಅಪರೂಪ. ಯಾಕಂತಂದ್ರೆ ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಮತ್ತೆ ಮತ್ತೆ. ನೆಕ್ಸ್ಟ್ ನಮ್ಮ ಚಿಕ್ಕ ಪಾಪುಗೆ ಮತ್ತೆ ಅಲ್ಲೇ ಅಕ್ಷರಾಭ್ಯಾಸ ಮಾಡಿಸೋಣಂತ. ಸೊ ಸದ್ಯಕ್ಕೆ ಇವಾಗ ಅದೇನು ನೋಟ್ಬುಕ್ ತಂದಿದ್ವಿ ಅಂತ ಹೇಳಿದ್ನಲ್ಲ, ಆ ನೋಟ್ಬುಕ್ನ ಆರಾಧ್ಯನ ಕೈಲೇ ಕೊಡ್ಸೋಣ ಅಂತೇಳಿ ಅಲ್ಲೊಂದು ಅಪ್ಪಿ ಬಂದಿದ್ದ, ಹತ್ತಕ್ಕೆ ಕೊಡ್ಬೇಕಂತ ಅವರು ಏನೋ ಪೂಜೆ ಮಾಡ್ಸೋಕೆ ಬಂದಿದ್ದರು, ಹಾಗಾಗಿ ಕೊಡಿಸಿದ್ವಿ. ಹ್ಞೂ ಹಾಂ ಫ್ರೆಂಡ್ಸ್, ನೋಡಿರಿ ಇವಾಗ ಪೂಜೆ ಎಲ್ಲ ಮುಗೀತು. ಹಂಗೆ ಸರಸ್ವತಿದು ವಿಗ್ರಹಗಳಿದ್ವು, ಅದ್ರದ್ದು ಒಂದೆರಡು ಕ್ಲಿಪ್ಸ್ ತೊಗೊಂಡೆ. ಚೆನ್ನಾಗಿ ಒಂಥರ ಭಕ್ತಿಪೂರ್ವಕವಾಗಿ ಭಾಳ ಚಂದ ಕೂತಿದ್ದೆವು ಶಿವ ಮತ್ತು ಸರಸ್ವತಿ. ಹಾಗಾಗಿ ಅವ್ರದ್ದು ಒಂದು ಸ್ವಲ್ಪ ವಿಡಿಯೋಸ್ ಎಲ್ಲ ತೊಗೊಂಡೆ. ಶಾಂತ ರೀತಿಯಿಂದ ಇತ್ತು ದೇವಸ್ಥಾನ, ಭಾಳ ಖುಷಿ ಆಯ್ತು ನನಗೆ. ನೋಡಿರಿ ಎಷ್ಟು ಚೆನ್ನಾಗಿ ಸರಸ್ವತಿ ಕೂತಿದಾರ ನೋಡಿ, ಈ ಥರ ಇದೆ ದೇವಸ್ಥಾನ, ಭಾರಿ ಶಾಂತದ. ಇಲ್ಲಿ ನೆಕ್ಸ್ಟ್ ಹೋಮ ಅದು ಇದು ನಡೀತಿರ್ತಾವ ಅನ್ಸುತ್ತೆ. ನಾನು ಫಸ್ಟ್ ಟೈಮ್ ಬಂದು ನನಗೂ ಅಷ್ಟು ಗೊತ್ತಿಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗಾದ್ರೂ ಹೋದ್ರೆ ಇದ್ರದ್ದು ಫುಲ್ ಇನ್ಫಾರ್ಮೇಷನ್ ತಿಳ್ಕೊಂಬಂದು ನಿಮಗೆ ಹೇಳ್ತೀನಂತ. ಸೊ ಸದ್ಯಕ್ಕೆ ಬಿಸಿ ಬಿಸಿ ಚಹಾ ಕುಡ್ದು ಹೋಟ್ಲಿಗೆ ಬಂದು. ಬೆಳಗ್ಗೆ ಏನೂ ತಿಂದಿರಲಿಲ್ಲ, ನನಗೆ ಫಸ್ಟು ಚಹಾ ಬೇಕಾಗಿತ್ತು, ಹಾಗಾಗಿ ಚಹಾ ಕುಡಿತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಎಲ್ಲರಿಗೂ, thank.